Yes madam.
ಇರಿ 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 ಅಂಕಲ್. Bro bro, side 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 ಹಿಂದೆ ಬ್ರೋ.
ಹಾಂ, clap clap please clap. Yes sir, ಈ ಕ್ಯಾಮ್ರಾ ಬಾ ಬಾ ಮುಂದೆ ಬಾ. ಭಾಸ್ಕರ್ ಆಗ್ತಾ ಇದೆಯಾ?
ಸ್ವಲ್ಪ ಮುಂದೆ ಬರಬೇಕು.
ಆಮೇಲೆ ನಾನು ನಿಲ್ಲಿಸ್ತೀನಿ. ಭಾಸ್ಕರ್. Thank you.
ಬರಬೇಕು ಬರಬೇಕು, ರಾಜಕಾರಣಿಗಳು ಬರಬೇಕು. ರಾಜಕಾರಣಿ, ಬಿಜೆಪಿ ರಾಜಕಾರಣಿ.
ಎಲ್ರಿಗೂ
ಇವತ್ತಿನ ದಿನ ಮೈಸೂರಲ್ಲಿ ಕಂಕಣ ಸಿಲ್ಕ್ಸ್ ಅಂತ ಹೇಳಿ ಒಂದು ಹೊಸ ಶೋರೂಮ್ ಓಪನಿಂಗ್ ಆಗಿದೆ. I wish both Soumya and Shobha all the very best. Mysore ಇದು ಒಂದು ಹೆರಿಟೇಜ್ ಸಿಟಿ. ಅಲ್ಲಿ ಈ ಸಿಲ್ಕ್ ಸೀರೆ ಅಂದರೆ it has its own significance, and for all the women in Mysore, I urge like they can come and visit, and I wish all the best to both of them. Thank you.
ನಮಸ್ಕಾರ. ಈ ದಿನ ಶೋಭಾ ಪ್ರಕಾಶ್ ಗೌಡ ಅಂಡ್ ಟೀಮ್ ಅವರು ಮೈಸೂರಿನಲ್ಲಿ ವಿಜಯನಗರ ಸೆಕೆಂಡ್ ಸ್ಟೇಜಲ್ಲಿ ಕಂಕಣ ಸಿಲ್ಕ್ ಅಂತ ಓಪನ್ ಮಾಡಿದ್ದಾರೆ. ನಿಜವಾಗ್ಲೂ ಮಹಿಳೆಯರು ಇವತ್ತು ಎಲ್ಲ ರೀತಿಯ ಒಂದು ವುಮನ್ ಎಂಟರ್ಪ್ರಿನರ್ಶಿಪ್ ಏನಾಗ್ತಾ ಇದೆ, ಅದು ಆ ನಿಟ್ಟಿನಲ್ಲಿ ಅವರು ಒಂದು ಒಳ್ಳೆ ಹೆಜ್ಜೆ ಇಟ್ಟಿದ್ದಾರೆ. ನಮ್ಮ ಸಾಂಸ್ಕೃತಿಕ ನಗರಿ ಮೈಸೂರಿಗೆ ಈ ರೀತಿಯ ಒಂದು ಸಿಲ್ಕ್ ಕಂಚಿಪುರಂ ಸ್ಯಾರಿಗಳಾಗಿರ್ಬೋದು, ಫ್ಯಾಷನಬಲ್ ಡಿಸೈನರ್ ಸ್ಯಾರೀಸ್ ಆಗಿರ್ಬೋದು, ಈ ಥರ ಒಂದು ಶಾಪ್ ಬೇಕಿತ್ತು. ಸಾಕಷ್ಟು ಮಹಿಳೆಯರಂದರೆ ಎಲ್ಲರಿಗೂ ಕ್ರೇಜ್ ಇರುತ್ತೆ ಸ್ಯಾರೀಸು ಮತ್ತು ಅವರು ಚೆನ್ನಾಗಿ ಕಾಣಬೇಕು ಅನ್ನೋದು. ಆ ನಿಟ್ಟಿನಲ್ಲಿ ಅವರು ಮೈಸೂರು ಒಂದು ಕಲ್ಚರಲ್ ಆ್ಯಂಡ್ ಹೆರಿಟೇಜ್ ಸಿಟಿಯನ್ನು ಅವರು ಒಂದು ಬೇಸಾಗಿಟ್ಕೊಂಡು ಇಲ್ಲಿಗೆ ಸೂಕ್ತವಾಗಿರ್ತಕ್ಕಂಥ ಒಳ್ಳೊಳ್ಳೆ ಸ್ಯಾರೀಸ್ನ ಕಲೆಕ್ಷನ್ ಮಾಡಿದ್ದಾರೆ. ತುಂಬ ಖುಷಿ ಆಯಿತು. ಅವರ ಸಾಥಿಗೆ ಅವರ ಹಸ್ಬೆಂಡ್ ಪ್ರಕಾಶ್ ಗೌಡ ಸರ್ ಕೂಡ ಸಾಥ್ ನೀಡ್ತಾ ಇರೋದು ತುಂಬ ಹೆಮ್ಮೆ ವಿಷಯ. ಹಾಗಾಗಿ ಮಹಿಳೆಯರು ಒಂದಲ್ಲ ಒಂದು ಉದ್ಯಮದಲ್ಲಿ ಬೆಳೀಲಿ ಅಂತ ಆಶಿಸ್ತೇನೆ. ಅವ್ರಿಗೆ ಈ ದಿನ ನಾನು ಕಂಗ್ರಾಟ್ಸ್ ಹೇಳ್ತೇನೆ. ಮೈಸೂರಿನ ಎಲ್ಲ ಮಹಿಳೆಯರು ಈ ಶಾಪ್ನ ವಿಸಿಟ್ ಮಾಡಿ ಒಳ್ಳೊಳ್ಳೆ ಸ್ಯಾರೀಸ್ನ ಕಲೆಕ್ಟ್ ಮಾಡಿಕೊಂಡು ನಮ್ಮ ಮೈಸೂರಿನ ಸಾಂಪ್ರದಾಯಿಕ ಮತ್ತು ಹೆರಿಟೇಜನ್ನು, ಹೆಮ್ಮೆಯನ್ನು ಹೆಚ್ಚಿಸ್ಬೇಕಂತ ಶುಭ ಕೋರ್ತೀನಿ. Thank you. ಖಂಡಿತ ಪರ್ಚೇಸ್ ಮಾಡಿದೆ, ಮತ್ತು ಈವ್ನಿಂಗ್ ಬಂದು ಮಾಡ್ತೀನಿ. ಏಕೆಂದರೆ ನಾವೆಲ್ಲ ಅಫಿಷಿಯಲ್ಸ್ ಕೂಡ ಇದ್ದೀವಿ. ಸ್ಯಾರಿ ಅಂತ ಹೇಳಿದ್ರೆ ನಮಗೊಂದು ಗೌರವ. ಸೊ ಹಾಗಾಗಿ ಯಾವಾಗಲೂ ಮಹಿಳೆಯರು ಸ್ಯಾರಿನಲ್ಲೇ ಹೆಚ್ಚು ರೆಪ್ಯೂಟೆಡ್ ಆಗಿ ಕಾಣ್ತಾರೆ, ರೆಸ್ಪೆಕ್ಟಾಗಿ ಕಾಣ್ತಾರೆ. I love sarees.
Congratulations to Shobha and Soumya for bringing this Kankana Silks to Mysore. It's been a very good experience shopping in Kankana Silks. Thank you.
ನಿಮಗೆ ಯಾವ ಸೀರೆ ಇಷ್ಟ ಮೇಡಮ್?
Oh, man, please, I not seen. <laughs>
ಇದು like in Mysore, actually this is a very welcome shop because they have all sorts of silks and even nice fancy Banaras sarees here. I've seen the sarees, they are very exclusive. Congratulations to Shobha and Soumya, and all the very best to them. Thank you.
ಓಕೆನಾ?
ನಮ್ಮಲ್ಲಿ ಎಲ್ಲ ಥರ wedding purpose sarees, Kanjeevaram, Dharmavaram and exclusive Banaras sarees ಎಲ್ಲ ಥರದ್ದು ಇದೆ. ಸೊ ನಾವು 1000ರಿಂದ ಇಲ್ಲಿ 3 ಲ್ಯಾಕ್ಸ್ವರೆಗೂ ನೋಡ್ಬೋದು. ಸೊ ನಾವು ಎಲ್ಲ ಬ್ಯಾಂಗ್ಳೂರಿಗೆ ಹೋಗ್ತಾ ಇದ್ವಿ ಶಾಪಿಂಗ್ ಅಂತ ಬಂದರೆ. ಸೊ ಎಲ್ಲ ಮೈಸೂರಲ್ಲೇ ಬರ್ಬೋದು, ಮೈಸೂರಲ್ಲೇ ನೋಡ್ಬೋದು. ಎಲ್ಲರೂ ಒಂದ್ಸಲ ಬನ್ನಿ, ಬಂದು ನೋಡಿ, ನೋಡಿಬಿಟ್ಟು ನೀವೇ ತೊಗೊತೀರ. ಬಂದಾದಮೇಲೆ ನಿಮಗೆಲ್ರಿಗೂ ಇಷ್ಟ ಆಗತ್ತೆ.
ಓಪನಿಂಗ್ ಆಫರ್ಸ್ ಏನಾದ್ರು ಕೊಡ್ತಾ ಇದ್ದೀರಾ?
ನಾವು ಇಟ್ಟಿರೋದೇ ಕಡಿಮೆ ಪ್ರೈಸಿಗೆ ಇಟ್ಬಿಟ್ಟಿದ್ದೀವಿ. ಸೊ ರೀಸನಬಲ್ ಇದೆ. 1000ರಿಂದ 3 ಲ್ಯಾಕ್ಸ್ವರೆಗೂ ಇದೆ.
ನೀವು ಬೆಂಗಳೂರು ಹೋಗ್ತಿರೋ ತರೋದಕ್ಕೆ, ಅದನ್ನ ನೀಗಿಸೋದಕ್ಕೆ ಮೈಸೂರಿಗೆ ನೀವೇ ಇಲ್ಲಿ
ಹೌದು, ನಾವುಗಳೇ ಹೋಗ್ತಾ ಇದ್ವಿ. ಸೊ ಯಾಕೆ ಮೈಸೂರಲ್ಲಿ ಅದೊಂದು ಇರಬಾರ್ದು ಅಂತ. ತುಂಬ ಕಡಿಮೆ ಇದೆ ಮೈಸೂರಲ್ಲಿ. ಸೊ ಹಾಗಾಗಿ ನಾವು ಶುರು ಮಾಡಿದ್ವಿ.
ಒಂದಷ್ಟು ದೊಡ್ಡಷ್ಟು ಸ್ಟೋರ್ಗಳೆಲ್ಲ ಸಿಟಿ ಸೆಂಟ್ರಲ್ ಇದೆ, ಸ್ವಲ್ಪ ದೂರ ಆಗುತ್ತೆ ಅಂತ ಅನ್ಸಲ್ವಾ?
ಅನಿಸುತ್ತೆ. ತುಂಬ ಚೆನ್ನಾಗಿದೆ ಅಂದರೆ ನಮ್ಮ ಮೈಸೂರಲ್ಲೇನು ಆರಾಮ್ಸೆ ಬರ್ಬೋದು, ಟ್ರಾಫಿಕ್ ಕಡಿಮೆ ಇದೆ. ಸೊ ಜನಗಳಿಗೆ ಇಷ್ಟ ಆದರೆ ಖಂಡಿತ ಬರ್ತಾರೆ.
ಇತ್ತೀಚಿನ ಮಾಡ್ರನ್ ಯುಗದಲ್ಲೂ ಸಹ ಫಾರಿನ್ ಸ್ಯಾರಿಗಳು ಹಾಕ್ತಿದ್ದಾರೆ.
ಹೌದು.
ಭಾರತೀಯರ ಸಂಸ್ಕೃತಿನ ಸಾಕಷ್ಟು ಬಿಂಬಿಸ್ತಿದ್ದಾರೆ.
ಹೌದು.
ಅದು ಅವ್ರಿಗೂ ಸಾಕಷ್ಟು ಅನುಕೂಲ ಆಗುತ್ತೆ. ಯಾಕಂದ್ರೆ ಫಾರಿನರ್ಸ್ ಸಾಕಷ್ಟು ಇಲ್ಲಿ ಸ್ಟೇ ಆಗಿದ್ದಾರೆ ಮೈಸೂರು ಈ ಭಾಗದಲ್ಲಿ.
ಹೌದು, ತುಂಬ ಈ ಕಡೆ ಇದ್ದಾರೆ. ಅವ್ರಿಗೆ ಅಲ್ಲ, ಆ್ಯಕ್ಚುಲಿ ಅವರು ತುಂಬ ಚೆನ್ನಾಗಿ ನಮ್ಮ ಸಾರಿನ ಇಷ್ಟಪಡ್ತಾರೆ, ಹಾಕೊತಾರೆ. ನಾವುಗಳೇನೆ ವೆಸ್ಟರ್ನ್ ವೇರ್ ಆ ಥರ ಈ ಥರ ಅಂತ ಹೋಗ್ತಾ ಇರುವಾಗ ಅವರು ನಮ್ಮ ಸೀರೆ ಉಟ್ಕೊತಾರೆ. ನಮಗಂತೂ ತುಂಬಾ ಖುಷಿ. ಅವ್ರುಗಳು ಬಂದರೆ ನಮ್ಗಿನ್ನ ನಾವು ಇನ್ನೂ ಅವ್ರನ್ನ ಇನ್ನೂ ಚೆನ್ನಾಗಿ ಕಾಣೋ ಥರ ನಾವು ಮಾಡ್ತೀವಿ ಅಷ್ಟೇ.
Nandini, BharathNewstv, Mysuru.